ಅಕ್ಷರ ರೂಪಳೆ ಅಗಣಿತ ಮಹಿಮಳೆ ಅಮೃತದಾಯೇ ವಾಸವಾಂಬ. ಅಕ್ಷರ ರೂಪಳೆ ಅಗಣಿತ ಮಹಿಮಳೆ ಅಮೃತದಾಯಿ ವಾಸವಾಂಬ. ಇಷ್ಟ ಸಿದ್ಧಿಗಳ ನೀಯುವ ದೇವಿಯೇ ಇಹ ಪರದಾಯಕಿ ವಾಸವಾಂಬ. ಇಷ್ಟ ಸಿದ್ಧಿಗಳ ನೀಯುವ ದೇವಿಯೇ ಇಹ ಪರದಾಯಕಿ ವಾಸವಾಂಬ. ಈಶ್ವರ ಪ್ರಿಯಳೇ ಈಶ್ವರ ಹಿತಳೆ ಇಂದಿರೆ ನೀನೇ ವಾಸವಾಂಬ. ಅಕ್ಷರ ರೂಪಳೆ ಅಗಣಿತ ಮಹಿಮಳೆ ಅಮೃತದಾಯಿ ವಾಸವಾಂಬ. ಉತ್ತಮೋತ್ತಮಳೆ ಉನ್ನತ ಮೂರ್ತಿಯೇ ಉನ್ನತಿಯನ್ನು ಕೊಡು ವಾಸವಾಂಬ. ಉತ್ತಮೋತ್ತಮಳೆ ಉನ್ನತ ಮೂರ್ತಿಯೇ ಉನ್ನತಿಯನ್ನು ಕೊಡು ವಾಸವಾಂಬ. ಋಗ್ವೇದ ಪ್ರಿಯಳೇ ಋಷಿಗಣ ವಂದಿತೆ ಋಗಾದಿ ಮೂಲಳೆ ವಾಸವಾಂಬ. ಋಗ್ವೇದ ಪ್ರಿಯಳೇ ಋಷಿಗಣ ವಂದಿತೆ ಋಗಾದಿ ಮೂಲಳೆ ವಾಸವಾಂಬ. ಅಕ್ಷರ ರೂಪಳೆ ಅಗಣಿತ ಮಹಿಮಳೆ ಅಮೃತದಾಯಿ ವಾಸವಾಂಬ. ಓಂಕಾರ ರೂಪಳೆ ಓಂ ಶಕ್ತಿ ರೂಪಳೆ ಗಣಪತಿ ತಾಯೇ ವಾಸವಾಂಬ. ಓಂಕಾರ ರೂಪಳೆ ಓಂ ಶಕ್ತಿ ರೂಪಳೆ ಗಣಪತಿ ತಾಯೇ ವಾಸವಾಂಬ. ಯುಗ ಯುಗ ವಂದಿತ ಮಹೇಶ ಪ್ರಿಯಳೇ, ಯುಗ ಯುಗ ವಂದಿತ ಮಹೇಶ ಪ್ರಿಯಳೇ ದೈತ್ಯ ಕುಲಾಂತಕೆ ವಾಸವಾಂಬ. ಯುಗ ಯುಗ ವಂದಿತ ಮಹೇಶ ಪ್ರಿಯಳೇ ದೈತ್ಯ ಕುಲಾಂತಕೆ ವಾಸವಾಂಬ. ಅಕ್ಷರ ರೂಪಳೆ ಅಗಣಿತ ಮಹಿಮಳೆ ಅಮೃತದಾಯೇ ವಾಸವಾಂಬ. ಅಕ್ಷರ ರೂಪಳೆ ಅಗಣಿತ ಮಹಿಮಳೆ ಅಮೃತದಾಯೇ ವಾಸವ.